Welcome to wishful Aduge Mane.
Welcome to Wishful Aduge Mane.
ಬದನೆಕಾಯಿಯಿಂದ special ಪ್ರತಿಭಾ ಇವತ್ತು.
ಹೌದು ಆಶಾ, ತುಂಬ different recipe, iron rich recipe, vitamin ಯಾರಿಗೆ ಕಡಿಮೆ ಇದೆ ಅವರು ಕೂಡ ಮಾಡ್ಕೊಂಡು ತಿನ್ನುವಂಥ ರೆಸಿಪಿ, ಡಯಾಬಿಟಿಕ್ ರೆಸಿಪಿ, ಯಾರಿಗೆ ಡಯಾಬಿಟೀಸ್ ಇದೆ ಅವರು ಕೂಡ ಮಾಡ್ಕೊಂಡು ತಿನ್ನುವಂಥ ಒಂದು ರೆಸಿಪಿ. ತುಂಬ ದಿಢೀರಂತ ಮಾಡ್ಕೋಬೋದು, ತುಂಬ ಯುನೀಕಾಗಿ ಮಾಡ್ಕೋಬೋದು. ಸೊ ಇಲ್ಲಿ ನೋಡಿ, ನಾನು ಬದನೆಕಾಯಿ ತೊಗೊಂಡಿದ್ದೀನಿ. ಸೊ ಕಂಪ್ಲೀಟ್ ಬ್ಯಾಲೆನ್ಸ್ಡ್ ಬ್ರೇಕ್ಫಾಸ್ಟ್ ಥಾಲಿ ಅನ್ಬೋದು, ಡಿನ್ನರ್ ಥಾಲಿ ಅನ್ಬೋದು, ಲಂಚ್ ಥಾಲಿ ಅನ್ಬೋದು. ನೀವು ಎನಿ ಟೈಮ್ ಅದನ್ನು ತಿನ್ಬೋದು, ಅದಕ್ಕೇನೂ ರೆಸ್ಟ್ರಿಕ್ಷನ್ಸ್ ಇಲ್ಲ. ಬಟ್ ಮಾಡೋದನ್ನು ಅಷ್ಟೇ ಈಸಿಯಾಗಿ ಮಾಡ್ಕೋಬಹುದು. ನೋಡಿ, ಇಲ್ಲಿ ಎಳೆ ಬದನೆಕಾಯಿನ ತಗೊಂಡಿದ್ದೀನಿ. ಇದು ನಮ್ಮದು ಉತ್ತರ ಕರ್ನಾಟಕ ಸೈಡ್ ಸಿಗುವಂಥ ಬದನೆಕಾಯಿ, ಇಲ್ಲಿ ಕೂಡ ಸಿಗುತ್ತೆ. ಸೊ ನೀವು ತಗೋಬೇಕಾದ್ರೆ ಇಟ್ಟು ಚಿಕ್ಕ ಚಿಕ್ಕದಾಗಿ ಇರೋವಂಥದ್ದು, ಪರ್ಪಲ್ ಕಲರಲ್ಲಿ ಇರೋವಂಥದ್ದು ಇದನ್ನು ತಗೊಳ್ಳಿ ಬದನೆಕಾಯಿ.
ಓಕೆ, ಒಂದು ಡಾರ್ಕ್ ಇರುತ್ತೆ ಪ್ರತಿಭಾ, ಇನ್ನೊಂದು ವೈಟ್ ಇರುತ್ತೆ.
ಹೌದು, ಸ್ವಲ್ಪ ವೈಟಲ್ಲಿ ಇರುತ್ತಲ್ಲ ಆ ಥರ ತಗೊಳ್ಳಿ.
ಹ್ಞೂ ಹ್ಞೂ
ತುಂಬ ಡಾರ್ಕ್ ಇರುವಂಥದ್ದು ತಗೊಂಡಿದ್ರೆ ಅದರಲ್ಲಿ ಒಗರಂಶ ಜಾಸ್ತಿ ಇರುತ್ತೆ, ತಿನ್ನೋಕೆ ರುಚಿ ಕಡಿಮೆ ಅದು.
ಓಕೆ.
ಸೊ ಆದಷ್ಟು ಈ ಕಲರಲ್ಲಿ ನಿಮ್ಗೆ ಸಿಕ್ಕಿದ್ರೆ ಚಿಕ್ಕ ಚಿಕ್ಕದಾಗಿ ತಗೋಬೋದು.
ಹಾಂ ಹಾಂ
ಸೊ ಇವಾಗ ಏನು ಮಾಡೋಣ ಅಂದರೆ, ಇದಕ್ಕೆಲ್ಲ ಮುಳ್ಳಿದೆ ಆಶಾ, ಇದಕ್ಕೆ ಮುಳ್ಳು ಬದನೆಕಾಯಿ ಅಂತ ಕರಿತೀವಿ.
ಹಾಂ
ಇದಕ್ಕೆ ರುಚಿ ತುಂಬ ಜಾಸ್ತಿ ಇರುತ್ತೆ.
ಹಾಂ, ನಮ್ಮ ಕಡೆ ಮುಳುಗಾಯಿ ಅಂತೀವಿ ಪ್ರತಿಭಾ.
ಹಾಂ ಹೌದು.
ಹ್ಞೂ
ನೋಡಿ, ಮುಳ್ಳನ್ನು ತೆಗಿಬೇಕಾದ್ರೆ ಕೇರ್ಫುಲ್ಲಾಗಿ ತಕ್ಕೊಳ್ಳಿ, ಯಾಕಂದರೆ ಇದು ಕೈಗೆ ಚುಚ್ಚುತ್ತೆ ಆಶಾ.
ಹಾಂ ಹಾಂ ಹಾಂ
ಹಾಗಾಗಿ ನೀಟಾಗಿ ಬರೀ ಮುಳ್ಳು ಅಷ್ಟೇ ತೆಗಿಬೇಕು, ಸಿಪ್ಪೆ ತೆಗಿಬಾರ್ದು ಇದ್ರದ್ದು, ಯಾಕಂದ್ರೆ ರುಚಿ ಅದರಲ್ಲಿನೇ ಜಾಸ್ತಿ ಇರುತ್ತೆ.
ಓಕೆ. ಹ್ಞೂ,
ನೋಡಿ ಈ ಥರ. ಆಮೇಲೆ ಇದ್ರದ್ದು ಇದನ್ನು ತೊಟ್ಟು,
ಅರ್ಧ ಕಟ್ ಮಾಡಬೇಕಲ್ವಾ?
ಹೌದು, ತುಂಬ ಜಾಸ್ತಿ ಬೇಡ.
ಓಕೆ. ಹ್ಞೂ ಹ್ಞೂ
ನೋಡಿ ಈ ಥರ ಕಟ್ ಮಾಡಿಬಿಟ್ಟು ಇದನ್ನು ನಾವು ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಎಲ್ಲ ಬದನೆಕಾಯಿದು ಮುಳ್ಳನ್ನು ತಕ್ಕೊಂಡು ಬಂದಿರೋದು. ಇವಾಗ ಏನು ಮಾಡೋಣ ಅಂದರೆ, ಮಧ್ಯದಲ್ಲಿ ಎರಡು ಈ ಥರ ಕಟ್ ಹಾಕ್ಕೊಳ್ಳೋಣ.
ಓಕೆ.
ಹಾಕೊಂಡ್ಬಿಟ್ಟು ಇಲ್ಲೊಂದು ಬಾಣಲಿಯಲ್ಲಿ ನಾನು ನೀರು ತಗೊಂಡಿದ್ದೀನಿ, ಯಾಕಂದರೆ ಕಪ್ಪಾಗಬಾರ್ದಲ್ಲ, ಆವಾಗ ಇದ್ರ ಒಳಗಡೆ ಹಾಕೋತ ಹೋಗೋಣ.
ಹ್ಞೂ
ಸೊ ಎಲ್ಲದೂ ಇದೇ ಥರ ಕಟ್ ಮಾಡಿಕೊಂಡು ನೀರಿಗೆ ಹೊಕ್ಕೊಳ್ಳೋಣ.
ಓಕೆ.
ನೋಡಿ, ಎಲ್ಲದೂ ಈ ಥರ ಕಟ್ ಮಾಡ್ಕೊಂಡು ಬಂದಿರೋದು. ಈ ಥರ ಕಟ್ ಮಾಡಿಬಿಟ್ಟು ನೀವು ಒಂದು ಅರ್ಧ ಗಂಟೆನೂ ನೀರಿಗೆ ಇದೇ ಥರ ಬಿಟ್ಟಿದ್ರು ಏನೂ ತೊಂದರೆ ಇಲ್ಲ. ಸೊ ಇವಾಗ ಇದನ್ನು ಪಕ್ಕಕ್ಕೆ ಇಡೋಣ. ಇಟ್ಬಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಒಂದು ಜಡಿನ ತಗೊಂಡಿರೋದು. ಈ ಜಡಿ ಒಳಗಡೆ ಇಲ್ಲಿ ನಾನು ragi ಹಿಟ್ಟನ್ನು ತಗೋತಾ ಇದ್ದೀನಿ. ಸೊ ಇವತ್ತು ragi ಹಿಟ್ಟಿಂದ ತುಂಬ ಒಳ್ಳೆಯ ರೆಸಿಪಿನ ನಾವು ಮಾಡ್ತಾ ಇದ್ದೀವಿ. ಸೊ ಸುಮಾರು ನಮ್ಮದು ವಾಟ್ಸಪ್ ಗ್ರೂಪಲ್ಲಿ ನಾವು ಇದ್ರದ್ದು ಪೋಲ್ ಮಾಡಿದ್ವಿ, ಅಲ್ಲೆಲ್ಲರೂ ಇದಕ್ಕೆ ಜಾಸ್ತಿ ರೆಸ್ಪಾನ್ಸ್ ಮಾಡಿದರು. ಹಾಗಾಗಿಬಿಟ್ಟು ಇವತ್ತು ರಾಗಿಯಿಂದ ತುಂಬ ಡಿಫ್ರೆಂಟು, ಅದನ್ನು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಒಂದು ರೆಸಿಪಿನ ಮಾಡ್ತಾ ಇದ್ದೀವಿ. ಸೊ ragi ಹಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಲ್ಲಿ ಹಾಕೋಬೋದು. ragi ಹಿಟ್ಟು ತುಂಬ ದಪ್ಪ ಇರಬಾರ್ದು, ಸ್ವಲ್ಪ ಸಣ್ಣದಾಗಿ ನಾವು ಇದನ್ನು ಮಿಲ್ಲಿಗೆ ಹಾಕಿಸ್ಕೊಂಡು ತೊಗೊಂಡು ಬರಬೇಕು.
ಓಕೆ. ಹಾಂ ಹಾಂ
ಸೊ ನೋಡಿ, ಇದನ್ನು ಜಡಿ ಮಾಡ್ಕೊಳ್ಳೋಣ. ಜಡಿ ಯಾಕೆ ಮಾಡ್ಕೋಬೇಕಂದ್ರೆ ಒಳಗಡೆ ಒಂದೊಂದು ragi ಎಲ್ಲ ಉಳಿದಿರುತ್ತಲ್ಲ ಹಾಗಾಗಿ ಜಡಿ ಮಾಡ್ಕೋಬೇಕು.
ಹಾಂ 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 ಓಕೆ.
ಇವಾಗ ಇದನ್ನು ಪ್ಯೂರ್ ragi ಹಿಟ್ಟಿಂದಾನೇ ನಾವು ಇಲ್ಲಿ ಇವತ್ತಿಂದ ಈ ರೊಟ್ಟಿ ರೆಸಿಪಿನ ಮಾಡ್ತಾ ಇದ್ದೀವಿ.
ಓಕೆ, ಯಾವುದೇ ಮಿಕ್ಸ್ ಇಲ್ಲ,
ಯಾವುದೇ ಥರ ಮಿಕ್ಸಿಂಗ್ ಇಲ್ಲ, ಅಕ್ಕಿ ಹಿಟ್ಟು ಇಲ್ಲ, ಜೋಳದ ಹಿಟ್ಟು ಇಲ್ಲ.
ಓಕೆ. ಹಾಂ ಹಾಂ ಓಕೆ.
ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಯಾಕಂದರೆ ರುಚಿ ಚೆನ್ನಾಗಿ ಬರುತ್ತೆ ಅಂಥೇಳಿ.
ಹಾಂ,
ನೋಡಿ, ಇವಾಗ ಇದ್ರೊಳಗಡೆ ಬಿಸಿ ಬಿಸಿ ಕುದಿಯೋ ನೀರನ್ನು ಹಾಕೋಬೇಕು.
ಓಕೆ.
ಸ್ವಲ್ಪ ಹಾಕೊಳ್ಳಿ. ನಾನಿಲ್ಲಿ 1 ಕಪ್ಪದಷ್ಟು ಹಾಕೊಂಡಿದ್ದೀನಿ. ತುಂಬ ನೀರು ಕುದಿಬೇಕು ಆಶಾ, ಆ ಥರನೇ ನೀರು ಹಾಕೋಬೇಕು.
ಹ್ಞೂ.
ಯಾಕಂದ್ರೆ ರಾಗಿಗೆ ಜಿಗಿದ ಅಂಶ ಒಂದು ಸ್ವಲ್ಪ ಕಡಿಮೆ ಅನಿಸುತ್ತೆ ರೊಟ್ಟಿ ಬಡಿಬೇಕಾದ್ರೆ.
ಓಕೆ.
ಹಾಗಾಗಿ ನೋಡಿ, ಇದನ್ನು ಬಿಸಿ ನೀರಿಗೆ ಈ ಥರ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ಪ್ಯೂರ್ jolada rotti recipe ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ಅದನ್ನ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಿದ್ದೀನಿ. ಯಾರಿಗಾದರೆ ಬೇಕಂದರೆ ಅದನ್ನು ಕೂಡ ನೀವು ಮಾಡ್ಬೋದು. ಬಡ್ದು ಜೋಳದ ರೊಟ್ಟಿ ಯಾರಿಗೆ ಬರಲ್ಲ ಅನ್ನೋರಿಗೂ ಕೂಡ ಲಟ್ಟುಸಿ ಜೋಳದ ರೊಟ್ಟಿನ ಯಾವ ಥರ ಮಾಡೋದು ಅಂತಲೂ ನಾವು ವಿಡಿಯೋನ ಅಪ್ಲೋಡ್ ಮಾಡಿದ್ದೀವಿ. ಅದ್ರ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಅಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈ ಬಿಸಿ ತಟ್ಟುತ್ತೆ, ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಡೈರೆಕ್ಟಾಗಿ ನೀರನ್ನು ಹಾಕೋಬಾರ್ದು, ತಂಪು ನೀರು.
ಓಕೆ.
ಫಸ್ಟ್ ಬಿಸಿ ನೀರಲ್ಲಿನೇ ನೀಟಾಗಿ ಇದನ್ನು ಮಿತ್ಕೋಬೇಕು ಆಶಾ ಈ ಥರ.
ಹ್ಞೂ ಹ್ಞೂ.
ನೋಡಿ, ಇಟ್ಟೆಲ್ಲ ಬಿಸಿ ನೀರಿಗೆ ಮಿಕ್ಸ್ ಮಾಡಿದ ನಂತರ ಇಲ್ಲಿ ಇನ್ನೊಂದು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಳ್ಳೋಣ.
ಓಕೆ.
ಯಾಕಂದರೆ ಇದು ಚೆನ್ನಾಗಿ ಹೊಂದ್ಕೋಬೇಕಲ್ಲ, ಕೈ ಸುಡುತ್ತೆ, ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಆಮೇಲೆ ಈ ಥರ ತಿಕ್ಕಬೇಕು ಆಶಾ ಇದನ್ನು.
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿ ನಾದಬೇಕು.
ಹೌದು ನೋಡಿ, ಎರಡು ಕೈಯಿಂದನೂ ಈ ಥರ.
ಓಕೆ.
ಇದೇನು ಹದಡಿ ಇರುತ್ತಲ್ಲ ಆಶಾ, ಇದರಿಂದ ಹಿಂಗೆ ಪ್ರೆಷರ್ ಕೊಟ್ಟು ಕೊಟ್ಟು ನಾವು ನಾದಬೇಕು.
ಹಾಂ ಹಾಂ. ಓಕೆ.
ಯಾಕಂದರೆ ಕೈಯಲ್ಲಿ ಬೆಣ್ಣೆ ಥರ ಆಗ್ಬೇಕು ಹಿಟ್ಟು, ಆವಾಗ ಅಷ್ಟೇ ರೊಟ್ಟಿ ಬರುತ್ತೆ, ಇಲ್ಲಾಂದ್ರೆ ರೊಟ್ಟಿ ಬರಲ್ಲ, ಹಿಟ್ಟಿಟ್ಟು ಹತ್ತುತ್ತೆ ರೊಟ್ಟಿ.
ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ.
ಕೆಲವೊಬ್ರು ಅಂತಾರೆ ಹಾರ್ಡ್ ಬಂದಿರುತ್ತೆ ಅಥವಾ ಬೇಯಿಸ್ಬೇಕಾದ್ರೆ ಕ್ರ್ಯಾಕ್ಸ್ ಬರ್ತವೆ, ಹಾರ್ಡಾಗುತ್ತೆ.
ಹ್ಞೂ. ಓಕೆ. ಹ್ಞೂ ಹ್ಞೂ.
ಸೊ ಅದು ಚೆನ್ನಾಗಿ ನಾವು ಮಿತ್ಕೊಳ್ಳಿಲ್ಲ ಅಂದರೆ ಮಾತ್ರ ಆ ಥರ ಬರುತ್ತೆ. ನೋಡಿ, ಇಷ್ಟು ನಾದ್ಕೊಂಡ ನಂತರ ಇವಾಗ ಇಲ್ಲಿ ನಾನು ಕೋಲ್ಡ್ ನೀರನ್ನು ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಈ ಥರ ಸಿಂಬಡಿಸ್ಕೊಂಡು ಇದನ್ನು ಮತ್ತೆ ಇದೇ ಥರ ನಾದ್ಕೋಬೇಕು.
ಹ್ಞೂ. ಓಕೆ.
ತುಂಬ ಲೂಸ್ ಆಗಬಾರ್ದು, ಇದು ನೀರು ಎಳ್ಕೊಳ್ಳುತ್ತೆ ಆಶಾ ನಾದ್ತಾ ನಾದ್ತಾ, ಬಟ್ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು.
ಹ್ಞೂ ಹ್ಞೂ. ಹಾಂ.
ಇದರಿಂದ ನಾದ್ತಾ ಹೋಗ್ಬೇಕು ಹಿಂಗೆ, ಚೆನ್ನಾಗಿ ಒಳ್ಳೆ ಆಗುತ್ತೆ ಅವಾಗ.
ಹ್ಞೂ. ಹಾಂ ಹಾಂ.
ನೀವು ಬೇಕಂದರೆ ಇದರಲ್ಲಿ ಸ್ವಲ್ಪ ಜೋಳದ ಹಿಟ್ಟು ಕೂಡ ಮಿಕ್ಸ್ ಮಾಡಿ ಮಾಡ್ಕೋಬೋದು.
ಓಕೆ.
ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ wishful aduge mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವರೀಸ್ ಆಗಿರ್ಬೋದು ಅಥವಾ ರೆಸಿಪಿ ರಿಲೇಟೆಡ್ ಏನಾದರೂ ನಿಮ್ಗೆ ಕೇಳಬೇಕಂದ್ರೂ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ನೋಡಿ, ಕೈಗೆ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ಈ ಥರ ಇದು ಹಿಟ್ಟನ್ನು ನಾವು ಮಿತ್ಕೊಂಡು ಬಂದಿರೋದು. ಎಷ್ಟು ಕೈಯಲ್ಲಿ ಸಾಫ್ಟ್ ಆಗುತ್ತೆ ಅಷ್ಟು ಸಾಫ್ಟಾಗಿ ಇದನ್ನು ನಾವು ಮಿತ್ಕೊಂಡು ಬರಬೇಕು.
ಹ್ಞೂ ಹ್ಞೂ.
ಇವಾಗ ಇದ್ರದ್ದೊಂದು ಉಳ್ಳೆನ ತಗೊಳ್ಳೋಣ. ಆಮೇಲೆ ಸ್ವಲ್ಪ ಕೈಗೆ ಹಿಂಗೆ ನೀರು ಹಚ್ಕೊಂಡು ಇದನ್ನು ಮತ್ತೆ ಮಿತ್ಕೋಬೇಕು, ಸ್ವಲ್ಪ ಸ್ವಲ್ಪನೇ. ಎಷ್ಟು ನಾವು ಉಳ್ಳೆ ತಗೋತೀವಲ್ಲ ಅಷ್ಟರದ್ದೇ ನಾವು ಇದನ್ನು ಮಿತ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಕೈ ನೀರು ಹಚ್ಕೊಂಡು ಆಮೇಲೆ ಇದ್ರದ್ದು ಉಳ್ಳೆನ ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಕ್ಕೆ ಇಲ್ಲಿ ನೀವು ಮಾಡ್ಕೋಬೋದು ನೋಡಿ. ಇವಾಗ ಮತ್ತು ಇಲ್ಲಿನೂ ಕೂಡ ನಾನು ragi ಹಿಟ್ಟು ಯೂಸ್ ಮಾಡ್ತಾಯಿದ್ದೀನಿ ಬಡಿಯೋಕ್ಕೆ. ನಿಧಾನಕ್ಕೆ ಬಡಿಬೇಕು ನೋಡಿ. ತುಂಬ ಜಾಸ್ತಿ ಪ್ರೆಷರ್ ಕೊಟ್ಟು ಬಡಿಬಾರ್ದು,
ಉಬ್ಬಲ್ಲ ಅಲ್ವ ಪ್ರತಿಭಾ ಅವಾಗ?
ಉಬ್ಬೋದಲ್ಲ ಕೈಗೆ ಅಂಟಿ ಮೇಲೆ ಬರುತ್ತೆ.
ಹ್ಞೂ. ಓಕೆ.
ಆಮೇಲೆ ಮೂಗು ಜಾಸ್ತಿ ಸೀಳುತ್ತೆ ಆ ಥರ ಮಾಡಿದರೆ.
ಹ್ಞೂ ಹ್ಞೂ.
ಮೂಗು ಅಂದರೆ ಇದು ಎಡ್ಜಸ್ ಇರುತ್ತಲ್ಲ ಸೈಡು, ಅದನ್ನು ಸೀಳುತ್ತೆ.
ಸೈಡು. ಓಕೆ.
ಇದು ಪ್ಯೂರ್ ragi ಹಿಟ್ಟಲ್ಲಿ ಮಾಡ್ತಾಯಿದ್ದೀವಿ ಅಂತ ಹೇಳಿಬಿಟ್ಟು ಈ ಥರ ಬರುತ್ತೆ. ಯಾಕಂದರೆ ಇದಕ್ಕೆ ನಾವು ragi ಹಿಟ್ಟನ್ನು ಕುದೆ ಕುದೆ ನೀರಿಗೆ ಹಾಕಿ ಅಟ್ಟೇನು ಹಿಟ್ಟು ತಗೊಂಡಿಲ್ಲ. ಸೊ ಡೈರೆಕ್ಟಾಗಿಯೇ ನಾವು ಇದನ್ನು ನಾದಿಬಿಟ್ಟು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಕೈಗೆ ಅವಾಗವಾಗ ಒಂದು ಸ್ವಲ್ಪ ಹಿಟ್ಟನ್ನು ಹಚ್ಕೊಳ್ಳಿ, ಯಾಕಂದರೆ ಒಂದು ಸ್ವಲ್ಪ ನೀರಿಂದ ಅಂಶನೂ ಇರುತ್ತಲ್ಲ ಆಶಾ, ಕೈಗೆ ಅಂಟುತ್ತೆ.
ಹೌದು. ಹ್ಞೂ ಹ್ಞೂ
ಗಂಜಿ ತೆಗಿಬೇಕು ಆಮೇಲೆ ಮಾಡಬೇಕು ಅನ್ನೋದೇನಿಲ್ಲ, ಮುದ್ದೆ ಥರ ಮಾಡಬೇಕು ಆಮೇಲೆ ರೊಟ್ಟಿ ಬಡಿಬೇಕಂತಾನೆ ಏನಿಲ್ಲ. ನೀವು ಡೈರೆಕ್ಟಾಗಿ ಕುದೆ ಕುದೆ ನೀರನ್ನು ಹಾಕಿಬಿಟ್ಟು ಚರ ಚರ ಅಂತ ಹಿಟ್ಟು ನಾದಿದ್ರೆ ನಮ್ಮ ರೊಟ್ಟಿ ಇಷ್ಟೇ ಚೆನ್ನಾಗಿ ಬರುತ್ತೆ. ಆಮೇಲೆ ಹಾಗೆಯೇ ಮಧ್ಯ ಮಧ್ಯದಲ್ಲಿ ರೊಟ್ಟಿ ತಿರುಗಲಿಲ್ಲ ಅಂದರೆ ರೊಟ್ಟಿನ ಎತ್ತಿ ಬಿಟ್ಟು ನೋಡಬೇಕು, ಈ ಕೆಳಗಡೆ ಹಿಟ್ಟಿದೆಯೋ ಇಲ್ಲೋ ಅಂತ.
ಹ್ಞೂ. ಓಕೆ.
ಕೆಳಗಡೆ ಹಿಟ್ಟಿರಲಿಲ್ಲ ಅಂದರೆ ರೊಟ್ಟಿ ಅಂಟುತ್ತೆ. ನಿಮಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ನೀವು ಇದನ್ನು ಬಡಿಬೋದು. ನೋಡಿ, ನಮ್ಮದು ragi ರೊಟ್ಟಿ ಬಡಿದು ರೆಡಿಯಾಗಿದೆ. ಇವಾಗ ಇದನ್ನು ತವೆ ಮೇಲೆ ಹಾಕೋಣ.
ಓಕೆ.
ನೋಡಿ, ಇಲ್ಲಿ ಕಬ್ಬಣದ ತವೆನೇ ತೊಗೊಂಡಿರೋದು, ತುಂಬ ಚೆನ್ನಾಗಿ ಬಿಸಿಯಾಗಿರಬೇಕು. ಆಮೇಲೆ ಇದ್ರ ಮೇಲೆ ನಾವು ragi ರೊಟ್ಟಿನ ಹಾಕೊಳ್ಳೋಣ.
ಓಕೆ.
ತವೆ ಚಲೋ ಕೈದಿರಲಿಲ್ಲ ನೀವು ರೊಟ್ಟಿ ಹಾಕಿದರೆ ರೊಟ್ಟಿ ಚೆನ್ನಾಗಿ ಬೇಯಲ್ಲ ಆಶಾ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಒಂದು ಬಟ್ಟೆಯಿಂದ ಇದಕ್ಕೆ ನೀರನ್ನು ಸವರೋಣ. ಯಾಕಂದರೆ ಈ ಥರ ಮಾಡಿದ್ರೆ ಕ್ರ್ಯಾಕ್ ಆಗಲ್ಲ ರೊಟ್ಟಿ, ಡ್ರೈ ಡ್ರೈ ಆಗಲ್ಲ.
ಓ ಓಕೆ.
ಇಲ್ಲಾಂದರೆ ತಿನ್ನಬಾರ್ದು, ಆ ಥರ ಆಗುತ್ತೆ ನೀವು ನೀರು ಹಚ್ಚಲಿಲ್ಲ ಅಂದರೆ.
ಹ್ಞೂ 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 ಹ್ಞೂ. ಮೇಲೆಲ್ಲ ಬಿಳಿ ಬಿಳಿ ಥರನೇ ಇರುತ್ತಲ್ಲ ಪ್ರತಿಭಾ?
ಹೌದು, ಆಮೇಲೆ ಚೆನ್ನಾಗಿ ಬೇಯಲ್ಲಲ್ಲ.
ಹ್ಞೂ ಹ್ಞೂ
ನೋಡಿ, ನೀರು ಹತ್ತಿದ ನಂತರ ಮೇಲ್ಗಡೆ ಡ್ರೈ ಆಗಿರುತ್ತಲ್ಲ ಒಂದು ಸ್ವಲ್ಪ, ಆ ಟೈಮಲ್ಲಿ ಇದನ್ನು ನಾವು ತಿರುಗಿಸ್ಕೋಬೇಕು.
ಹ್ಞೂ ಹ್ಞೂ. ಓಕೆ.
ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಫ್ಲೇಮನ್ನು ಮಾತ್ರ ಹೈ ಫ್ಲೇಮಲ್ಲಿನೇ ಇಟ್ಕೋಬೇಕು.
ಓಕೆ.
ಸೊ ಇದನ್ನು ಬೇಯೋ ತನಕ ನಾವು ಇಲ್ಲಿ ಇನ್ನೊಂದು ರೊಟ್ಟಿಗೆ ಬಡಿಯೋಣ.
ಹಾಂ.
ನೋಡಿ, ನೋಡಿ, ನಮ್ಮದು ರಾಗಿ ರೊಟ್ಟಿ ಬಡ್ದು ರೆಡಿಯಾಗಿದೆ. ನೋಡಿ, ನೀವು ತಿರುಗಿಸಾಕ ನಂತರನು ಮಧ್ಯ ಮಧ್ಯದಲ್ಲಿ ಈ ಥರ ಎತ್ತಿ ಎತ್ತಿ ರೊಟ್ಟಿನ ಬೈಸ್ಕೋಬೇಕಷ್ಟೇ, ಇಲ್ಲಾಂದರೆ ಒಂದೇ ಸೈಡಿಗೆ ಬಿಟ್ಟರೆ ಹೊತ್ತೋಗೋ ಚಾನ್ಸಸ್ ಇರುತ್ತೆ.
ಹಾಂ ಹಾಂ. ಓಕೆ.
ನೋಡಿ, ಇವಾಗ ಇದನ್ನು ತಿರುಗಿಸ್ಕೊಳ್ಳೋಣ. ಒಂದು ಬಟ್ಟೆ, ಕಾಟನ್ ಬಟ್ಟೆನ ತಗೊಳ್ಳೋಣ, ಅಂದರೆ ಕೈಗೆ ಉಗ ಬಡಿಬಾರ್ದು ಅಂತ.
ಹ್ಞೂ ಹ್ಞೂ. ಹಾಂ.
ನೋಡಿ, ಎಷ್ಟು ಚೆನ್ನಾಗಿ ಇವಾಗ ರೊಟ್ಟಿ ಉಬ್ತಾ ಇದೆ. ನೋಡಿ, ಜೋಳದ ರೊಟ್ಟಿ ಥರನೇ ಈ ರೊಟ್ಟಿ ಕೂಡ ಉಬ್ತಾ ಇದೆ.
ಹೌದು.
ಇಲ್ಲಿ ನೀವು ನೋಡ್ಬೋದು. ಇದು ಇವಾಗ ಬೈದೈತಲ್ಲ ಆಶಾ, ಇದನ್ನು ಹೆಂಗೆ ಇಡೋದಂದರೆ, ಇವಾಗ ಕಾಟನ್ ಬಟ್ಟೆ ಇದೆಯಲ್ಲ, ಈ ಕಾಟನ್ ಬಟ್ಟೆಯಲ್ಲಿ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ. ಹಾಂ ಹಾಂ.
ಇವಾಗ ಈ ಕಾಟನ್ ಬಟ್ಟೆಯಲ್ಲಿ ಈ ಥರ ಇಟ್ಬಿಟ್ಟು ಮೇಲ್ಗಡೆ ಮುಚ್ಚಿ ಮುಚ್ಚಿ ಇಡಬೇಕು ನಾವು ರೊಟ್ಟಿ.
ಓಕೆ.
ಇದೇ ಥರನೇ ನಾವೆಲ್ಲ ರೊಟ್ಟಿ ಆಗೋ ತನಕ ಇದೇ ಥರ ಇಡಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ.
ತೆಗೆದ್ಬಿಟ್ಟು ಮತ್ತೆ ಇದ್ರ ಒಳಗಡೆ ಇಟ್ಟು ಮತ್ತೆ ಮುಚ್ಚಬೇಕು. ಅವಾಗ ಏನಾಗುತ್ತಂದರೆ ಸಂಜೆ ತನಕನೂ ಇಷ್ಟೇ ಸಾಫ್ಟಾಗಿರುತ್ತೆ.
ಸಾಫ್ಟಾಗೇ ಇರುತ್ತೆ. ಓಕೆ.
ಹೌದು. ನೋಡಿ, ಇವಾಗ ಇನ್ನೊಂದು ರೊಟ್ಟಿ ಕೂಡ ಬರ್ದಾಗಿದೆ. ಇದನ್ನು ರೊಟ್ಟಿ ಹಾಕಿದ ನಂತರ ಹೈ ಫ್ಲೇಮಲ್ಲಿನೇ ಇಡಬೇಕು.
ಹ್ಞೂ ಹ್ಞೂ.
ಆಮೇಲೆ ಇಮಿಡಿಯೇಟಾಗಿ ನೀರನ್ನು ಸವರಬೇಕು. ಇದೆಲ್ಲ ಮಾಡೋದು ತುಂಬ ಈಸಿ ಇದೆ. ಸೊ ಡಯಾಬಿಟೀಸ್ ಇದ್ದವರು, ಐರನ್ ಡೆಫಿಷಿಯನ್ಸಿ ಇದ್ದವರು, ಫುಲ್ ವಿಟ್ಯಾಮಿನ್ಸ್ ಬೇಕಂದವರು ಈ ಥರ ಒಂದು ರೆಸಿಪಿನ ಮಾಡ್ಕೊಂಡು ತಿನ್ಬೋದು. ನೋಡಿ, ನೀರು ಒಂದು ಸ್ವಲ್ಪ ಡ್ರೈ ಆದ ನಂತರ ಇದನ್ನು ನಾವು ತಿರುಗಿಸ್ಕೋಬೇಕು. ತುಂಬ ಹೊತ್ತೂ ಬಿಡಬಾರ್ದು, ಇಮಿಡಿಯೇಟಾಗಿ ತಿರುಗಿಸ್ಕೋಬೇಕು.
ಓಕೆ.
ಫ್ಲೇಮನ್ನು ಮಾತ್ರ ಹೈ ಫ್ಲೇಮಲ್ಲಿನೇ ಇಡಬೇಕು. ಸೊ ಈ ಥರ ಒಂದು ರೊಟ್ಟಿ ಆಗೋಷ್ಟರಲ್ಲಿ ಇನ್ನೊಂದು ರೊಟ್ಟಿನೂ ಮಾಡ್ಕೋಬೋದು.
ಹೌದು, ತವಾ ಕಾಯ್ದಿರೋದ್ರಿಂದ ಪಟ ಪಟ ಅಂತ ಆಗೋಗುತ್ತೆ.
ಹೌದು. ಸೊ ಇದನ್ನು ನಾವು ಅದೇ ಥರ ಬೇಯಿಸ್ಕೊಳ್ಳೋಣ. ನೋಡಿ, ಮಧ್ಯೆ ಮಧ್ಯದಲ್ಲಿ ಈ ಥರ ತಿರುಗಿಸ್ಕೋಬೇಕು. ಆಮೇಲೆ ಮತ್ತೆ ಬಟ್ಟೆಯಿಂದ ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
ಆವಾಗ ರೊಟ್ಟಿ ಉಬ್ಬುತ್ತೆ. ನೋಡಿ, ಈ ಥರ ರೊಟ್ಟಿ ಉಬ್ಬಿದ್ರೆ ಆಶಾ ಚೆನ್ನಾಗಿ ಬೈದಿದೆ ಅಂತ ನಮ್ಮ ಸೈಡು.
ಹ್ಞೂ. ಓಕೆ.
ನೋಡಿ,
ನಾವು ಯಾವಾಗಲೂ ಮಸಾಲೆ ರೊಟ್ಟಿ ತಿಂತಾ ಇರ್ತೀವಿ ಪ್ರತಿಭಾ, ಅಕ್ಕಿ ರೊಟ್ಟಿ ತಿಂತಾ ಇರ್ತೀವಿ.
ಹೌದು. ಹೌದು
ಅದಕ್ಕಿಂತ ಈ ಥರ ಮಾಡ್ಕೊಂಡ್ರೆ ಸೂಪರಾಗಿರುತ್ತೆ.
ಹೌದು. ಇವಾಗ ಮತ್ತೆ ಇವಾಗ ಇದು ಬೈದಾಯ್ತಲ್ಲ ಆಶಾ, ಇಲ್ಲಿ ನಾವು ಬಟ್ಟೆ ಇಟ್ಕೊಂಡಿದ್ವಲ್ಲ ರೊಟ್ಟಿ ಹಾಕಿ ಈ ಥರ ಓಪನ್ ಮಾಡಿ ಮತ್ತು ಈ ರೊಟ್ಟಿನ ಇದ್ರ ಒಳಗಡೆ ಇಟ್ಕೊಂಡು ಮತ್ತು ಈ ಥರ ಮುಚ್ಚಿಡಬೇಕು ಪ್ರತಿ ಸಲನೂ.
ಹಾಂ. ಓಕೆ. ಓಕೆ. ಹ್ಞೂ ಹ್ಞೂ.
ನೋಡಿ, ಈ ಥರ ಇಟ್ಬಿಟ್ರೆ ನೀವು ಸಂಜೆ ತನಕನೂ ಇಷ್ಟೇ ಸಾಫ್ಟಾಗಿಯೇ ಇರುತ್ತೆ.
ಬುತ್ತಿ ಕಟ್ಕೊಂಡು ಹೋಗ್ಬೋದು.
ಹೌದು. ಸೊ ಎಲ್ಲ ರೊಟ್ಟಿನೂ ಇದೇ ಥರ ಮಾಡ್ಕೊಳ್ಳೋಣ.
ಓಕೆ. ಓಕೆ.
ನೋಡಿ, ಎಲ್ಲ ರೊಟ್ಟಿನೂ ಇದೇ ಥರ ಮಾಡ್ಕೊಂಡು ಬಂದಿರೋದು. ಮತ್ತು ಎಲ್ಲ ರೊಟ್ಟಿದ ಹೊಟ್ಟಿನೂ ಆಶಾ ಇದೇ ಥರ ಉಬ್ಬಿರೋದು.
ಹ್ಞೂ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ.
ಹೌದು.
ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಟ್ಟು ಆಶಾ, ಇದೇ ತವೆ ಒಳಗಡೆ ನಾವು ಬದನೆಕಾಯಿನ ಒಗ್ಗರಣೆ ಹಾಕೊಳ್ಳೋಣ.
ಹ್ಞೂ. ಓಕೆ.
ನೋಡಿ, ಇವಾಗ ಅದೇ ನಾವು ರೊಟ್ಟಿ ಮಾಡ್ಕೊಂಡು ತಕ್ಕೊಂಡಿವೆಲ್ಲ, ಅದೇ ತವೆಯಲ್ಲಿ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ.
ಹ್ಞೂ. ಓಕೆ.
ಎಣ್ಣೆ ಏನು ಜಾಸ್ತಿ ಬೇಕಂತೇನಲ್ಲ. ನೋಡಿ, ಏನು ಬದನೆಕಾಯಿ ನಾವು ನೆನೆಸಿಟ್ಟುಕೊಂಡಿದ್ವಲ್ಲ ನೀರಲ್ಲಿ, ಇದ್ರೊಳಗಡೆ ಅದು ನೀರನ್ನು ಜಾಣಿಸ್ಬೇಕು. ಈ ಥರ ಜಾಣಿಸ್ಬಿಟ್ಟು ಆಮೇಲೆ ಇದ್ರೊಳಗಡೆ ಹಾಕೊಳ್ಳೋಣ.
ಓಕೆ. ಹ್ಞೂ.
ಈ ಹೋಳನ್ನು ನೀರಿಗೆ ಹಾಕಿಟ್ಕೊಂಡಿದ್ವಲ್ಲ, ಹಂಗಾಗಿ ಕಪ್ಪು ಹೊಡೆದಿಲ್ಲ.
ಹೌದು.
ಇದನ್ನು ನಾವು ಒಂದು ಸ್ವಲ್ಪ ಕಣ್ ಬೀಳೋ ತನಕ ಹುರ್ಕೊಂಡು ಬರಬೇಕು. ಯಾಕಂದರೆ ಇದು ಇಲ್ಲೇ ಸಾಫ್ಟ್ ಆಗಬೇಕು ಬದನೆಕಾಯಿ.
ಓಕೆ.
ತುಂಬ ದಿಢೀರಂತ ಪ್ರಾಪರ್ ಅಥೆಂಟಿಕ್ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಹೆಂಗೆ ಮಾಡ್ತಾರೆ ಗದ್ದೆಗೆ ಹೋಗೋರು, ಹೊಲಕ್ಕೆ ಹೋಗೋರು, ಅದೇ ಥರ ಇವತ್ತು ನಾವು ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ಇವಾಗ ಒಂದ್ಸರ್ತಿ ಕೈ ಆಡಿದ ನಂತರ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು ನಿಮಿಷ ಇದೇ ಥರ ಬಿಡೋಣ. ಮಧ್ಯ ಮಧ್ಯದಲ್ಲಿ ಕೈ ಆಡಿಸೋಣ.
ಓಕೆ.
ನೋಡಿ, ಒಂದು ನಿಮಿಷ ಆಗಿದೆ. ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ಕೊಂಡಿರೋದು. ನೀವು ಅದೇ ಥರ ಬಿಟ್ಟರೆ ಒಂದೇ ಸೈಡಿಗೆ ಹೊತ್ತೋಗ್ಬಿಡುತ್ತೆ.
ಓಕೆ.
ನೋಡಿ, ಇದು ಕಲರು ಕೂಡ ಚೇಂಜ್ ಆಗಿದೆ, ಆಮೇಲೆ ಒಂದು ಸ್ವಲ್ಪ ಸಾಫ್ಟ್ ಆಗಿದೆ.
ಹ್ಞೂ ಹ್ಞೂ.
ಇಷ್ಟು ಹುರಿದ್ರೆ ಸಾಕು. ಇದನ್ನು ಇವಾಗ ನಾವು ಒಂದು ಪ್ಲೇಟಕ್ಕೆ ತಕ್ಕೊಳ್ಳೋಣ.
ಓಕೆ.
ಸೊ ರೊಟ್ಟಿ ಮಾಡಿ ತವೆಯಲ್ಲಿನೂ ಕೂಡ ಈ ಥರ ಒಂದು ರೆಸಿಪಿನ ಮಾಡ್ಕೋಬೋದು. ನೋಡಿ, ಇದನ್ನು ಇವಾಗ ನಾವು ಪಕ್ಕಕ್ಕಿಡೋಣ. ಇವಾಗ ನೋಡಿ, ಮತ್ತೆ ಅದೇ ತವೆ ಒಳಗಡೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಒಂದು ಸ್ಪೂನ್ ಎಣ್ಣೆ ಸಾಕಾಗುತ್ತೆ, ಜಾಸ್ತಿ ಏನೂ ಬೇಕಾಗಿಲ್ಲ. ಇವಾಗ ಇದಕ್ಕೇನೆ ಒಂದು ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಚಟಪಟ ಅಂತಿರ್ಬೇಕಾದ್ರೆ ಬೆಳ್ಳುಳ್ಳಿನ ಜಜ್ಜಿ ಬಿಟ್ಟು ಹಾಕೊಂಡಿರೋದು. ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕೊಳ್ಳೋಣ. ಇವಾಗ ಇದನ್ನ ಒಂದ್ಸರ್ತಿ ಬರೀ ಕೈ ಆಡಿಸ್ಕೊಳ್ಳೋಣ, ಹಸಿ ವಾಸನೆ ಹೋದರೆ ಸಾಕು.
ಓಕೆ.
ಇವಾಗ ಇದಕ್ಕೆ ನಾವು ಬದನೆಕಾಯಿ ಹುರ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಒಂದ್ಸರ್ತಿ ಕೈ ಆಡಿಸ್ಕೊಳ್ಳೋಣ. ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು ಇವಾಗ, ಯಾಕಂದರೆ ಮಸಾಲೆ ಎಲ್ಲ ಹಾಕ್ತೀವಲ್ಲ, ಹೊತ್ತೋಗ್ಬಿಡುತ್ತೆ.
ಹ್ಞೂ ಹ್ಞೂ. ಓಕೆ.
ನೋಡಿ, ಇವಾಗ ಇದ್ರೊಳಗಡೆ ಬಿಸಿ ನೀರನ್ನು ಹಾಕ್ಕೊಳ್ಳೋಣ. ನೀವು ಗ್ರೇವಿ ಕನ್ಸಿಸ್ಟೆನ್ಸಿನ ನೋಡ್ಕೊಂಡ್ಬಿಟ್ಟು ನೀರನ್ನು ಹಾಕೋಬೋದು. ಇಲ್ಲಿ ನಾನು ಮೀಡಿಯಮ್ ಗ್ರೇವಿ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಬದನೆಕಾಯಿ ಎಣ್ಗಾಯಿಗೆ ಮೀಡಿಯಮ್ ಆಗಿ ಇವತ್ತೇ ಪರ್ಟಿಕ್ಯುಲರ್ ಆಗಿ ಹೊಲಕ್ಕೆ ಹೋಗೋರು ಯಾವ ಥರ ತೊಗೊಂಡು ಹೋಗ್ತಾರೆ ಅದೇ ಥರ ಇಲ್ಲಿ ನಾನು ಇವತ್ತಿಂದು ರೆಸಿಪಿ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ.
ಬುತ್ತಿ ರೆಸಿಪಿ ಅಂತ ಕೂಡ ನಾವು ಅನ್ಬೋದು. ಸೊ ನೋಡಿ, ಈಗ ಆಲ್ರೆಡಿ ಇದು ಬಿಸಿ ನೀರು ಹಾಕೊಂಡ್ರಿಂದ ಜಾಸ್ತಿ ಕುದಿ ಬರೋ ತನಕ ವೇಟ್ ಮಾಡೋ ಏನು ಅವಶ್ಯಕತೆ ನಮಗಿಲ್ಲ.
ಹ್ಞೂ. ಓಕೆ.
ನೋಡಿ, ಇವಾಗ ಇದ್ರ ಒಳಗಡೆ ಸ್ವಲ್ಪ ಅರ್ಶಿಣದ ಪುಡಿನ ಹಾಕೊಳ್ಳೋಣ. ಅರ್ಶಿಣದ ಪುಡಿನ ನೋಡ್ಬಿಟ್ಟು ಹಾಕೊಳ್ಳಿ. ಅದ್ರ ಜೊತೆ ಇವಾಗ ಇಲ್ಲಿ ಉತ್ತರ ಕರ್ನಾಟಕದ್ದು ಪ್ಯೂರ್ ಆರ್ಗ್ಯಾನಿಕ್ ಮಸಾಲೆ ಖಾರ, ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ. ಇದು ಇದ್ದರೆ ಸಾಕು, ನಮ್ದು ಅಡುಗೆ ಆಗುತ್ತೆ. ಇದರಿಂದನೇ ರುಚಿ ಜಾಸ್ತಿ. ಯಾರಿಗಾದರೆ ಈ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಆ ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ಇವಾಗ ಉತ್ತರ ಕರ್ನಾಟಕದ ಮಸಾಲೆ ಖಾರ ಹಾಕೊಂಡ ನಂತರ ಇಲ್ಲಿ ನಾನು ಒಂದು ಸ್ವಲ್ಪ ಕೆಂಪು ಖಾರದ ಪುಡಿನ ಹಾಕೊಂಡಿದ್ದೀನಿ. ಇದನ್ನು ಗುಂಟೂರು ಬ್ಯಾಡಗಿ ಮಿಕ್ಸ್ ಇದೆ. ಸೊ ಇದು ಒಂದು ಸ್ವಲ್ಪ ಕಲರ್ಗೆ ಮತ್ತು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬರೀ ಉತ್ತರ ಕರ್ನಾಟಕದ ಮಸಾಲೆ ಖಾರ ಹಾಕಿ ಕೂಡ ಮಾಡ್ಕೋಬೋದು. ಇವಾಗ ನೋಡಿ, ಇದ್ರೊಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊನ ಹಾಕೊಳ್ಳೋಣ. ಟೊಮೆಟೊ ಒಗ್ಗರಣೆಗೆ ಹಾಕೋಬಾರ್ದು, ಇಲ್ಲಾಂದರೆ ತುಂಬ ಜಾಸ್ತಿ ಸ್ಮ್ಯಾಶ್ ಆಗುತ್ತೆ.
ಓಕೆ.
ಇವಾಗ ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ನೋಡಿ, ಇಲ್ಲಿ ಕಡಲೆ ಬೀಜದ್ದು ಪುಡಿನ ಹಾಕೋತಾ ಇರೋದು. ಕಡಲೆ ಬೀಜನ ಹುರಿದು ಪುಡಿ ಮಾಡ್ಕೊಂಡು ಇಟ್ಕೊಂಡಿರೋದು. ಸೊ ಈ ಥರ ನೀವು ಕಡಲೆ ಬೀಜನ ಹುರಿದು ಪುಡಿ ಮಾಡ್ಕೊಂಡಿಟ್ರೆ ಒಂದು ತಿಂಗಳು ಕೂಡ ಹಾಳಾಗಲ್ಲ. ಈ ಗ್ರೇವಿ ಕನ್ಸಿಸ್ಟೆನ್ಸಿಗೆ ನಿಮ್ಗೆ ಎಷ್ಟು ಬೇಕೋ ಅದನ್ನು ನೋಡ್ಕೊಂಡು ಹಾಕೊಳ್ಳೋಣ. ನಾನು ತುಂಬ ಗಟ್ಟಿಯಾಗಿ ಮಾಡ್ಕೋತಾ ಇಲ್ಲ, ಹಾಗಾಗಿ ಸ್ವಲ್ಪನೇ ಹಾಕೊಂಡಿರೋದು.
ಓಕೆ, ಗಟ್ಟಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದಲ್ಲ?
ಹಾಂ ಹೌದು, ಬಟ್ ಕುದ್ದಿದ್ದು ಗಟ್ಟಿ ಆಗುತ್ತೆ ಆಶಾ.
ಹಾಂ ಹಾಂ.
ಸ್ವಲ್ಪ ಇಲ್ಲಿ ಎಳ್ಳಿನ ಪುಡಿನ ಹಾಕೋತಾ ಇದ್ದೀನಿ. ಇದಕ್ಕೆ ತುಂಬ ಒಳ್ಳೆ ಟೆಕ್ಸ್ಚರು ಮತ್ತು ಫ್ಲೇವರ್ ಬರುತ್ತೆ.
ಓಕೆ.
1 ಸ್ಪೂನ್ ಎಳ್ಳಿನ ಪುಡಿ ಇದ್ದರೆ ಸಾಕು. ಎಳ್ಳು ಹುರಿದು ಪುಡಿ ಮಾಡ್ಕೊಂಡಿಟ್ರೆ ಆಗೋಗುತ್ತೆ.
ಹ್ಞೂ.
ನೋಡಿ, ಇಲ್ಲಿ ಖಾರ ಕುಟ್ಟ ಹಾಕೋತಾ ಇದ್ದೀನಿ.
ಹುಚ್ಚೆಳ್ಳು ಪುಡಿ.
ಹೌದು, ಇದು ಒಂದು ಸ್ವಲ್ಪ ಹಾಕೊಳ್ಳೋಣ.
ಓಕೆ. ಇದು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದಲ್ಲ?
ಹೌದು, ಇದನ್ನು ಹುರಿದು ನೀವು ಪುಡಿ ಮಾಡಿ ಫ್ರಿಜ್ಜಿಗೆ ಹಾಕೊಂಡಿದ್ರೆ ಇದನ್ನು ಒಂದು ತಿಂಗಳು ಏನೂ ಆಗಲ್ಲ ಆಶಾ.
ಓಕೆ. ಹಾಂ. ಓಕೆ.
ಮತ್ತು ಹುಚ್ಚೆಳ್ಳಿನ ಪುಡಿ ಹೆಲ್ತಿಗೆ ತುಂಬ ಒಳ್ಳೆಯದು. ಸ್ಪೆಷಲಿ ಸ್ಕಿನ್ ಡಿಸೀಸ್ ಇದ್ದವರು ಮತ್ತು ವಿಟಮಿನ್ ಡೆಫಿಷಿಯನ್ಸಿ ಇದ್ದವರು ಹುಚ್ಚೆಳ್ಳಿನ ಪುಡಿನ ತಿಂದರೆ ಅದೆಲ್ಲ ಕಡಿಮೆ ಆಗುತ್ತೆ.
ಓಕೆ.
ಅದ್ರ ಇವಾಗ ರುಚಿಗೆ ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇದೆಲ್ಲ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇ ಎಲ್ಲ ತುಂಬ ಡಿಫ್ರೆಂಟು ಅಥೆಂಟಿಕ್ ರೆಸಿಪಿ. ಹೊಲಕ್ಕೆ ಹೋಗೋರು ಇದೇ ಥರ ಗಡಿಬಿಡಿಯಲ್ಲಿ ಅಡುಗೆಗಳನ್ನ ಮಾಡ್ಕೊಂಡು ಹೋಗ್ತಾರೆ. ಜಾಸ್ತಿ ಬಾಣಲಿ ಕೂಡ ಅವರು ಯೂಸ್ ಮಾಡಲ್ಲ ಆಶಾ.
ಹೌದು, ಜಾಸ್ತಿ ಪಾತ್ರೆಗಳು ಆಗಲ್ಲ, ಮತ್ತೆ ಬಂದು ತೊಳಿಬೇಕಲ್ಲ ಪ್ರತಿಭಾ ಅವರು.
ಹೌದು ಹೌದು. ನೋಡಿ, ಈ ಥರ ನಾವು ಕೂಡ ಶಾರ್ಟ್ಕಟ್ಟಲ್ಲಿ ಅಡುಗೆಗಳನ್ನ ಮಾಡ್ಕೋಬೋದು. ರೊಟ್ಟಿ ಹೌದು, ಇದೆಲ್ಲ ನೀಟಾಗಿ ಇವಾಗ ಮಿಕ್ಸ್ ಆಯ್ತಲ್ಲ.
ದಿಢೀರಾಗಿ ಕೂಡ ಆಗುತ್ತೆ. ಹ್ಞೂ.
ಮಿಕ್ಸ್ ಆದ ನಂತರ ಇದ್ರ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನು ಸ್ಲೋ ಫ್ಲೇಮಲ್ಲಿ ಕುದಿಸ್ಕೊಂಡು ಬರೋಣ.
ಓಕೆ.
ನೋಡಿ, ಇವಾಗ ಬದನೆಕಾಯಿ ಚೆನ್ನಾಗಿ ಕುದ್ದಿದೆ ಆಶಾ.
ಹೌದು.
ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಹ್ಞೂ.
ಕೊತ್ತಂಬರಿ ಸೊಪ್ಪು ಬೇಕಂದವರು ಕೊತ್ತಂಬರಿ ಸೊಪ್ಪನ್ನು ಹಾಕೋಬೋದು. ಬಟ್ ಇಲ್ಲಿ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇಲ್ಲ, ಯಾಕಂದರೆ ಇದೇ ಥರ ಅಥೆಂಟಿಕ್ ವೇಯಿಂದನೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು.
ಓಕೆ.
ಸೊ ಒಂದ್ಸರ್ತಿ ನೀವು ಪಲ್ಯನ ಮಾಡಿಬಿಟ್ಟು ಒಂದು ಬಾಣಲಿಯಲ್ಲಿ ತೆಗೆದು ಮುಚ್ಚಿಟ್ಕೊಂಡ್ಬಿಡಿ. ಇದರಲ್ಲಿನೇ ನೀವು ಇದೇ ಥರ ಬಿಟ್ಟಿದ್ರೆ ಕರಿ ಆಗುತ್ತೆ.
ಹ್ಞೂ. ಹಾಂ.
ಸೊ ಹಾಗಾಗಿ ಇವಾಗ ನಾವು ಇದು ragi ರೊಟ್ಟಿ ಜೊತೆ ಟೇಸ್ಟ್ ಮಾಡಿ ನೋಡೋಣ. ನೋಡಿ, ಇಲ್ಲಿ ನಾವು ಮುಚ್ಚಿಟ್ಟಿದ್ವಲ್ಲ ragi ರೊಟ್ಟಿ, ಅದನ್ನು ಎಷ್ಟು ಸಾಫ್ಟ್ ಇದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ.
ಹ್ಞೂ.
ಇಷ್ಟೇ ಸಾಫ್ಟಾಗಿದೆ ಇದು ರಾಗಿ ರೊಟ್ಟಿ. ನೀವು ಮುರಿದು ಬಿಟ್ಟು ನೋಡಿದ್ರು ಹೊಟ್ಟೆ ಉಬ್ಬಿರುತ್ತಲ್ಲ ಆಶಾ, ನೋಡಿ
ಹೌದು, ಒಳಗಡೆ ಲೇಯರು.
ಎಷ್ಟು ಚೆನ್ನಾಗಿದೆ, ಅಷ್ಟೇ ಸಾಫ್ಟಾಗಿದೆ. ನೋಡಿದ್ರಲ್ಲ ಎಷ್ಟು ಸಾಫ್ಟಾಗಿದೆ ರಾಗಿ ರೊಟ್ಟಿ ಅಂತ. ಇದೇ ಥರ ಅದಕ್ಕೆ ಮುಚ್ಚಿಡಬೇಕು.
ಹ್ಞೂ ಹ್ಞೂ.
ಇವಾಗ ಇದನ್ನು ನಾವು ಬುತ್ತಿ ಕಟ್ಟೋಣ ಅಂತೆ.
ಓಕೆ.
ನೋಡಿ, ಇವಾಗ ಬುತ್ತಿ ಕಟ್ಟೋಕ್ಕೆ ಆಶಾ ನಮ್ಮ ಸೈಡ್ ಈ ಥರ ಒಂದು ಮಣ್ಣಿಂದ ಇಟ್ಕೋತೀವಿ ತಟ್ಟೆನ. ಅದ್ರ ಒಳಗಡೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರೊಟ್ಟಿ.
ಓಕೆ. ಹ್ಞೂ.
ಇಲ್ಲಿ ನಾನು 3 ರೊಟ್ಟಿ, ಒಬ್ಬರಿಗೆ 3 ರೊಟ್ಟಿ ಅಂತ ತಿಂತಾರೆ.
ಹಾಂ.
ಇವಾಗ ಇದ್ರ ಒಳಗಡೆ ಒಂದು ಈ ಥರ ಪ್ಲೇಟನ್ನು ಇಟ್ಕೊಂಡು ಇದು ಗ್ರೇವಿ ಮಾಡಿರ್ತೀವಲ್ಲ ಆಶಾ, ಇದು ಅನ್ನಕ್ಕೂ ಆಗುತ್ತೆ ರೊಟ್ಟಿಗೂ ಆಗುತ್ತೆ.
ಹ್ಞೂ. ಓ.
ಇದೇ ಥರ ಕಲ್ಸ್ಕೊಂಡು ತಿಂತಾರೆ. ಸೊ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬೇಯ್ದಿದೆ ಅಂತಲೂ ಇಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ.
ಓಕೆ.
ಬದನೇಕಾಯಿ ನೋಡಿ ಎಷ್ಟು ತವೆಯಲ್ಲಿ ಪರ್ಫೆಕ್ಟಾಗಿ ಆಗಿದೆ, ಅಥೆಂಟಿಕ್ ಟೇಸ್ಟ್ ಅಂತಲೂ ಅನ್ಬೋದು.
ಹೌದು.
ಸೊ ಈ ಥರ ನೀವು ತೊಗೊಂಡು ಹೋಗ್ಬೋದು. ಆಮೇಲೆ ಇದಕ್ಕೇ ಈ ಥರ ಸೈಡಲ್ಲಿ ಆಶಾ ಸೌತೆಕಾಯಿ ಇಟ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ 2 ಈರುಳ್ಳಿ ಇಟ್ಕೊಂಡು ಇದನ್ನು ನಾವು ಮೇಲ್ಗಡೆ ಒಂದು ಪ್ಲೇಟನ್ನು ಇಟ್ಟು ಈ ಥರ ಬುತ್ತಿ ಕಟ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಸೊ ಹೊಲಕ್ಕೆ ಹೋಗೋರಿಗೆ ಈ ಥರ ಒಂದು ಬುಟ್ಟಿ ಇದ್ದರೆ ಸಾಕು, ಸ್ವರ್ಗ ಸಿಕ್ಕಂಗಿರುತ್ತೆ.
ಹೌದು.
ಸೊ ನೀವು ಕೂಡ ಒಂದೊಂದು ಸರ್ತಿ ಎಲ್ಲಾದರೂ ಹೋಗಬೇಕಾದ್ರೆ ಈ ಥರ ತೊಗೊಂಡು ಹೋಗಿ, ಮಕ್ಕಳಿಗೂ ಚೇಂಜು ಗೊತ್ತಾಗುತ್ತೆ ಎಷ್ಟು ನೀಟಾಗಿ ಈ ಥರ ಒಂದು ಬುತ್ತಿ ಊಟ. ಸೊ ನಮ್ಮದು ಒಂದು ಕಲ್ಚರು ಆದ್ರೂ ನಾವು ನೀಟಾಗಿ ತೊಗೊಂಡು ಹೋದಂಗಾಗುತ್ತೆ. ಸೊ ನೋಡಿ, ಇದು ನಮ್ಮದು ರಾಗಿ ರೊಟ್ಟಿ ಬದನೇಕಾಯಿ ಎಣ್ಗಾಯಿ ಹೆಲ್ದಿ ಬುತ್ತಿ ರೆಡಿಯಾಗಿದೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಬುತ್ತಿ ಅಂತಲೂ ಅನ್ಬೋದು. ಸೊ ಇವಾಗ ನೀವು ಬೇಕಂದರೆ ಈ ಥರ ಕಟ್ಕೊಂಡು ನೀವೆಲ್ಲರೂ ಪ್ರಯಾಣಕ್ಕೆ ಹೋಗ್ಬೇಕಾದ್ರೆ ಈ ಥರ ಒಂದು ಸರ್ತಿ ಕಟ್ಕೊಂಡು ಹೋಗಿ, ಇದು ರುಚಿನೇ ಡಬಲ್ಲು, ನಿಮಗೆ ಈ ರುಚಿನೇ ಸಿಗಲ್ಲ, ಅಷ್ಟು ಒಳ್ಳೆ ಇದ್ರ ರುಚಿ ಬಂದಿರುತ್ತೆ.
ಹೌದು. ಹ್ಞೂ ಹ್ಞೂ.
ಇವಾಗ ಅಷ್ಟೇ ಟೇಸ್ಟ್ ನೋಡೋಣ, ಬುತ್ತಿ ಕಟ್ಟಾಗಿದೆ ನೋಡಿ.
ಓಕೆ.
ಒಂದು ಪ್ಲೇಟಲ್ಲಿ ಇಲ್ಲಿ ಇನ್ನೊಂದು ನಾನು ರೊಟ್ಟಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಇದ್ರ ಮೇಲ್ಗಡೆ ಈ ಥರ ಬದನೇಕಾಯಿ ಎಣ್ಗಾಯಿನ ಹಾಕ್ಕೊಳ್ಳೋಣ. ಇದಕ್ಕೆ ನಿಮಗೆ ಏನೂ ಇನ್ನೂ ಒಂದು ಬೇಕಾಗಿಲ್ಲ ಆಶಾ, ಅಷ್ಟು ಚೆನ್ನಾಗಿರುತ್ತೆ.
ಹಾಂ.
ಇವಾಗ ನಾನು ನಿಮ್ಗೆ ರೊಟ್ಟಿನೂ ಮುರಿದು ತೋರಿಸಿದ್ದೀನಿ ಎಷ್ಟು ಸಾಫ್ಟಾಗಿದೆ ಅಂತ. ನೀವು ನಿಮ್ಮ ಮನೆಯಲ್ಲಿ ರಾಗಿ ರೊಟ್ಟಿನ ಈ ಥರ ಮಾಡ್ತೀರಾ ಅಥವಾ ಬೇರೆ ಥರ ಮಾಡ್ತೀರಾ ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇದನ್ನ ಇವಾಗ ಆಶಾ ಟೇಸ್ಟ್ ನೋಡಿ ಹೇಳ್ತಾಳೆ.
ಸೂಪರಾಗಿದೆ ಪ್ರತಿಭಾ, ಸೂಪರಾಗಿದೆ.
ಚೆನ್ನಾಗೈತೆ ಆಶಾ? ನೋಡಿಬಿಟ್ಟು ನನಗೆ ತಿನ್ನೋಂಗಾಗಿದೆ, ನಾನು ತಿಂದ್ಬಿಟ್ಟು ಹೇಳ್ತೀನಿ.
ಹ್ಞೂ.
ಎಷ್ಟು ಚೆನ್ನಾಗಾಗಿದೆ ಅಂದರೆ ನಿಮ್ಮ ನೋಡಿದವರಿಗೂ ಬಾಯಲ್ಲಿ ನೀರು ಬರ್ತಾಯಿದ್ರೆ ಅದು ಸಹಜನೇ. ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಾಗಿದೆ ಅಂದರೆ ನಾವಿದು ರಾಗಿ ರೊಟ್ಟಿ ತಿಂತಾಯಿದ್ದೀವಿ ಅಂತಲೂ ಅನಿಸಲ್ಲ, ಅಷ್ಟೇ ಬಾಯಿಯಲ್ಲಿ ಸಾಫ್ಟ್ ಇದೆ.
ಹೌದು.
ಗ್ಯಾರಂಟಿ ಹೇಳ್ತೀನಿ, ಒಂದು ರೊಟ್ಟಿ ತಿನ್ನೋರು 4 ರೊಟ್ಟಿ ತಿಂದೇ ಹೇಳೋದೇ ಇಲ್ಲ. ನಿಮಗೆ ಇವತ್ತಿನ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ. ಸೊ ನೋಡಿದ್ರೆಲ್ಲ ಉತ್ತರ ಕರ್ನಾಟಕದ ಮಸಾಲೆ ಖಾರನ ಬಳಸಿಬಿಟ್ಟು ದಿಢೀರಂತ ಇವತ್ತೇ ರಾಗಿ ರೊಟ್ಟಿ ಮತ್ತು ತವೆಯಲ್ಲಿನೇ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆನ ಯೂಸ್ ಮಾಡಿಬಿಟ್ಟು ತವೆಯಲ್ಲಿ ಡಿಫ್ರೆಂಟಾಗಿ ಬದನೆಕಾಯಿ ಎಣ್ಣೆನ ಯಾವ ಥರ ಮಾಡೋದು ಅಂತ ನೀವು ಒಂದು ಸರ್ತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ wishful aduge ಮನೆಯಲ್ಲಿ. Thank you.
Thank you.